ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ಬ್ರೆಡ್ ಮತ್ತು ಮೊಟ್ಟೆಯಿಂದ ಒಂದು ಸ್ನ್ಯಾಕ್ಸ್ ರೆಸಿಪಿನ ರೆಡಿ ಮಾಡೋಣ ಬರ್ರಿ. ಕೇವಲ ಒಂದು ಐದು ನಿಮಿಷನಾಗ ರೆಡಿ ಆಗ್ತೈತಿ ಈ ರೆಸಿಪಿ. ನೋಡಿರಿ, ಒಂದೆರಡು ಮೊಟ್ಟೆ ತೊಗೋಬೇಕು. ಮೊಟ್ಟೆನ ಹೊಡ್ಕೊರಿ. ಒಂದು ಈರುಳ್ಳಿನ ಸಣ್ಣಂಗೆ ಕಟ್ ಮಾಡಿ ಹಾಕೋರಿ. ಫುಲ್ ಸಣ್ಣಂಗೆ ಕಟ್ ಮಾಡ್ಕೋಬೇಕಾಗ್ತೈತಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ತೊಗೋರಿ, ಸಣ್ಣಂಗೆ ಕಟ್ ಮಾಡಿ. ಒಂದು ಹಸಿಮೆಣ್ಸಿನ್ಕಾಯಿ ಆದ್ರೆ ಸಾಕು. ಖಾರದ ಪುಡಿ ಒಂದು ಸ್ವಲ್ಪ ತೊಗೋರಿ. ನೀವು ಖಾರದ ಪುಡಿ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊರಿ. ಆದ್ರೆ ಖಾರದ ಪುಡಿ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಇರ್ತೈತಿ. ಅದಕ್ಕಾಗಿ ಖಾರದ ಪುಡಿನ ನಾ ಈಗ ಎಷ್ಟು ತೋರಿಸಿದೆನಲ್ಲ ಅಷ್ಟೇ ಹಾಕೋರಿ. ಅದು ಪರ್ಫೆಕ್ಟಾಗಿ ರುಚಿ ಕರೆಕ್ಟಾಗಿ ಬರ್ತೈತಿ. ಭಾಳ ಖಾರನೂ ಅನ್ಸಂಗಿಲ್ಲ, ಏನಿಲ್ಲ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿ ಕೊತ್ತಂಬರಿನ ಹಾಕೋರಿ. ಒಂದು ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿನ ಹಾಕೋರಿ. ಇದನ್ನು ನೀವು ಯಾವ ಟೈಮ್ನಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಬಹಳ ಈಸಿಯಾಗಿ ಒಂದು ಐದು ನಿಮಿಷನಾಗ ರೆಡಿಯಾಗಿ ಹೋಗ್ತೈತಿ. ಇದಕ್ಕೇನು ಭಾಳ ಕಷ್ಟ ಇಲ್ಲ. ಅಡುಗೆ ಮಾಡೋಕೆ ಬರದೇ ಇರೋರು ಇದನ್ನು ಮಾಡ್ಕೊಂಡ್ರೂ ಬರ್ತೈತಿ. ಅದು ಸಿಂಪಲ್ ಐತಿ ರೆಸಿಪಿ. ನೋಡಿರಿ, ಒಂದು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕಿದನ್ನು ಇಲ್ಲಿ. ಇದನ್ನೆಲ್ಲನೂ ಚಲೋದಂಗೆ ಮಿಕ್ಸ್ ಮಾಡ್ಕೊರಿ. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಭಾಳ ಕಷ್ಟ ಇಲ್ಲ. ಒಂದು ಐದು ನಿಮಿಷ ಅಡುಗೆ ಮಾಡೋಕೆ ಬರದೇ ಇರೋರು ಇದನ್ನು ಮಾಡ್ಕೋತಾರೆ. ಅಷ್ಟು ಸಿಂಪಲ್ ಆಗೈತಿ ಇದು. ನೋಡಿರಿ, ನಾ ಇಲ್ಲಿ ಎರಡು ಬ್ರೆಡ್ ಪೀಸನ್ನು ಮಾಡ್ಕೊಂಡೇನು. ಇಲ್ಲಿ ತೋರಿಸ್ತೇನೆ ಒಂದು ನಿಮಗೆ. ನೋಡಿರಿ, ಈ ರೀತಿ ಬ್ರೆಡ್ಡನ್ನು ಎದ್ಕೋರಿ ಎದ್ಕೋರಿ ನೀಟಾಗಿ ಎಲ್ಲ ಕಡೆಯೂ ಹತ್ತೋಂಗೆ ಈ ರೀತಿ ಎದ್ಕೋರಿ. ಎದ್ದಿದ ನಂತರ ಒಂದು ಗ್ಯಾಸ್ ಮೇಲೆ ಒಂದು ತವಾ ಇಡ್ರಿ. ತವಾ ಬಿಸಿ ಆಗಲಿ. ಬಿಸಿ ಆದ ನಂತರ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕಾದೈತಿ ನೀವು. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಆದ ನಂತರ ಈ ಬ್ರೆಡ್ ಪೀಸನ್ನು ಇದ್ರ ಮ್ಯಾಗ ಹಾಕೋರಿ. ಎರಡೂ ಕಡೆ ನೀಟಾಗಿ ಫ್ರೈ ಮಾಡ್ಕೊರಿ. ಭಾಳ ಸಿಂಪಲ್ ಐತಿ. ನಮಗೆ ಬೇಕನ್ನಿಸ್ತಂದ್ರೆ ಒಂದು ಐದು ನಿಮಿಷನಾಗ ರೆಡಿ ಆಗಿ ಹೋತೈತಿ. ನೋಡಿರಿ, ಈ ರೀತಿ ಚಲೋದಂಗೆ ಫ್ರೈ ಮಾಡ್ಕೋಬೇಕಾತೈತಿ ನೀವು. ಎರಡು ಸೈಡ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊರಿ. ನಾ ಇಲ್ಲಿ ಎರಡು ಬ್ರೆಡ್ ಪೀಸನ್ನು ಈ ರೀತಿ ಫ್ರೈ ಮಾಡ್ಕೊಂಡೇನು. ನೋಡಿರಿ, ಇದೇ ರೀತಿ ಮತ್ತೊಂದನ್ನು ಫ್ರೈ ಮಾಡ್ಕೊಂಡೇನು. ಭಾಳ ಟೇಸ್ಟ್ ಇರ್ತೈತಿ. ಇಷ್ಟ ಆದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.